ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಪಾಪಿ ದೇವಯಾನಿ ಅಶ್ವಿನಿ ಸೇರ್ಕೊಂಡು ಒಬ್ಬ ಅದೇನ್ ಖತರ್ನಾಕ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಯಾವಾಗ ಅರೆಸ್ಟ್ ಮಾಡ್ತಾನೋ ಅಂಜುನ ಲಾಕ್ ಮಾಡ್ಬಿಟ್ಟಿದ್ದಾನೆ ಚೆನ್ನಾಗಿ, ಯಾರು ಕೂಡ ಬೇಲ್ ಕೊಡಂಗ್ ಕೂಡ್ದು. ಆ ರೀತಿನಲ್ಲಿ ಮಾಡಿದ್ರು ಕೂಡ ದೇವಯಾನಿ ನಾಟಕ ಮಾತ್ರ ನಿಲ್ತಾ ಇಲ್ಲ. ಅಷ್ಟು ನಾಟಕ ಮಾಡ್ತಾಳೆ, ನಾಟಕ ಮಾಡಿ ಬೈಲ್ ಕೊಡ್ಸಿರ್ತಾಳೆ. ಆದ್ರೂ ಅದನ್ನು ಕೂಡ ತಗೊಳ್ಳೋದಿಲ್ಲ ಅಜಿತ್ತು. ಅದಕ್ಕೋಸ್ಕರ ಇವಳು ನಾಟಕ ಮಾಡ್ಕೊಂಡು ಬಂದು ನೇಣಿಗೆ ಶರಣ ಹಾಕ್ ಹೋಗ್ತಾಳೆ. ಆ ನೇಣಿಗೆ ಕುತ್ತಿಗೆ ಹಾಕೊಳ್ಳೋದನ್ನ ಅದು ನಾಟಕ, ಅಲ್ಲೂ ನಾಟಕ. ಇವಳನ್ನ ಅಶ್ವಿನಿ ಕೂರ್ಸ್ಕೊಂಡು ಫೋನ್ ಮಾಡು ಫೋನ್ ಮಾಡು ಕೂಗು ಕೂಗು ಭೂಮಿನ ಅಂತ ಹೇಳ್ಕೊಡ್ತಾಳೆ. ತಕ್ಷಣ ಭೂಮಿಗೆ ಫೋನ್ ಮಾಡ್ತಾಳೆ. ಭೂಮಿ ಓಡ್ ಬಂದು ಪಾಪ ಅವಳು ಇರುವಾರ ಮುಗ್ದೆ ಭೂಮಿ ಪಾಪ ಅದನ್ನ ಎಲ್ಲ ಯಾಮಾರ್ಸಕ್ ಶುರು ಮಾಡ್ಬಿಟ್ಟಿದ್ದಾರೆ ಇವರಿಬ್ರುವೆ. ಪಾಪ ಬಂದಿದ್ದೇವೆ, ಯಾಕೆ ದೇವ ನಿಮ್ಮ ಯಾಕೆ ನೇಣಾಕ್ ಕೊಡ್ತೀರಾ, ನೇಣಾಕೋಬಿಡಿ, ನಿಮ್ಗೇನು ಅಂಜುನ ಬಿಡಿಸ್ಬೇಕಲ್ವಾ ಅಂತಿದ್ದಾಗ ಕಕ್ಕಂತ ನಿಂತ್ಕೊಬಿಡ್ತಾಳ. ಹಂಗೇನೆ ಮಾತನೇ ಆಡೋದಿಲ್ಲ. ಅವಳು ಮಾಡಿರೋದು ಒಂದ ಎರಡ ದೇವಯಾನಿ. ಅವನು ಪಾಪ ಬೆಂಕಿ ಉರಿ ಉರಿ ದಗದಗ ಉರಿಯೋ ರಾವಣನ ಹಿಂದೆ ಕಟ್ಟಾಕ್ಸಿ ಅವಳನ್ನ ಬೇಯ್ಸಕ್ ಹೋಗಿರ್ತಾರೆ. ಇಲ್ಲಿ ಭೂಮಿ ಬಾಯಿಗೆ ಬಂದಂಗೆ ಎಲ್ರನ್ನೂ ಬೈದ್ ಬಿಡ್ತಾಳ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ಯಾರನ್ನು ಬೈಬೇಡ, ಇವತ್ತು ನೀನು ಈ ಸ್ಥಿತಿಗೆ ಬರಕ್ಕೆ ಇವರೆಲ್ಲ ಕಾರಣ, ನಿನಗೆ ಪ್ರಜ್ಞೆನೇ ಇರ್ಲಿಲ್ಲ, ನಿನ್ಗೆ ಏನೇನೋ ಮಾತಾಡ್ತಿದ್ದೆ ನೀನು ಗೊತ್ತಾ, ನೀನು ಈ ಲೋಕಕ್ಕೆ ಮತ್ತೆ ನಿನ್ಗೆ ಆ ಮರಳಿ ಆ ಪ್ರಜ್ಞೆ ಬರ್ಬೇಕು ಅಂತಾನೆ ಎಲ್ರು ಸೇರಿ ನಾಟಕ ಆಡಿದೀವಿ ಅಂದಾಗ ಎಲ್ರ ಹತ್ರನೂ ಕ್ಷಮೆ ಕೇಳ್ತಾಳೆ. ಅಜ್ಜಿ ಅಂತೂ ಬಹಳ ಖುಷಿ ಆಗ್ಬಿಟ್ಟಿದ್ದಾರೆ. ಇನ್ನು ಅಜ್ಜಿಗೆ ಏನ್ ಮಾಡ್ತಾರೋ ಪಾಪಿಗಳು ಇವರು ಗೊತ್ತಿಲ್ಲ ಪಾಪ. ಆದ್ರೂ ಇಲ್ಲಿ ಅಜಿತನ್ನ ಶ್ರೀರಕ್ಷೆ ಅಂತೂ ಇದ್ದೇ ಇದೆ. ಭೂಮಿ ಮತ್ತೆ ಸಂಗೀತ ಮಾತಾಡ್ತಾ ಕೂತಿರ್ತಾರೆ. ತಕ್ಷಣ ಬಂದು ಅಜಿತ್ ಯಾವಾಗ ಕೇಳ್ತಾನೋ ಕೇಳಿದಾಗ ಚಾಕ್ಲೇಟ್ ಅಲ್ಲಿ ಮತ್ತೆ ಬರೋ ಇಂಜೆಕ್ಷನ್ ಅಂದ್ರೆ ವಿಷ ಇಂಜೆಕ್ಷನ್ ನ ಕೊಡ್ಸಿದೀರ ಹೌದಲ್ವಾ ಅಂದಾಗ ಇಲ್ಲಿ ದೇವಯಾನಿ ಕಕ್ಕಬಿಕ್ಕಿಯಾಗಿ ನಿಂತ್ಕೊಳ್ತಾಳೆ. ತಕ್ಷಣ ನಮ್ಮಮ್ಮ ಎಲ್ಲಿ ಜೈಲ್ಗೆ ಹೋಗ್ತಾಳೋ ಅಂತ ಹೇಳಿ ಅಂಜು ಮುಂದೆ ಬರ್ತಾಳೆ. ಅಂಜು ಬಂದ್ ಮುಂದ್ ಬಂದ ತಕ್ಷಣ ಇದೆಲ್ಲ ಮೈನ್ ಗೇಟ್ ಅಲ್ಲಿ ಎಲ್ಲ ರೆಕಾರ್ಡ್ ಆಗಿರ್ತದೆ, ಕ್ಯಾಮ್ರಾದಲ್ಲಿ C C TV footage ಎಲ್ಲ ಸಿಕ್ಬಿಟ್ಟಿರುತ್ತೆ ಅಜಿತನಿಗೆ. ಹಂಗಂತಿದ್ದಂಗೆ ಇವಳು ಬಂದು ಶರಣಾಗ್ತಾಳೆ. ಶರಣಾಗ್ತಿದ್ದಂಗೆ ಇವಳನ್ನ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡೋಕೆ ಬಂದು ನಿಂತಿರ್ತಾನೆ ಅಜಿತ್. ಬೇಡ್ಕೊಳ್ತಾಳೆ ಬಂದು ದೇವಯಾನಿ. ಜೊತೆಗೆ ಅಂಜುನು ಕೂಡ ಬೇಡ್ಕೊಳ್ತಾಳೆ, ದೊಡ್ಡಪ್ಪ ನನ್ಗೆ ತಂದೆ ಇಲ್ಲ, ನನಗೆ ಚಿಕ್ಕಂದಿನಿಂದ ನೀವೇ ತಂದೆ ಅಂತ ನಾನು ಭಾವಿಸಿದೀನಿ, ಪ್ಲೀಸ್ ನನ್ನನ್ನು ಅರೆಸ್ಟ್ ಮಾಡ್ಬೇಡಿ, ಏನಾದ್ರೂ ಶಿಕ್ಷೆ ಕೊಡಿ ಅಂತಾಳೆ. ಜೊತೆಗೆ ದೇವಿಯನ್ನು ಅಂತಾಳೆ, ಏನಾದ್ರೂ ಶಿಕ್ಷೆ ಕೊಡಿ ಬಾಬಾ, ಬೇಕಿದ್ರೆ ಮಾಡ್ ತಗೋತೀವಿ ನಾವು ಅಮ್ಮ ಮಗಳು, ದಯಮಾಡಿ ಅರೆಸ್ಟ್ ಮಾಡ್ಬೇಡಿ ಅಂದಾಗ ಶ್ರವಣ್ಣ ಹೇಳ್ಬಿಡ್ತಾನೆ ಅಜಿತನ್ಗೆ, ಅಜಿತ ನಿನ್ ಕೆಲ್ಸ ನೀನ್ ಮಾಡು ಅಂತ ಹೇಳಿ ಅರೆಸ್ಟ್ ಮಾಡ್ಕೊಂಡು ಹೊಟ್ಟೋಗ್ತಾರೆ. ಅರೆಸ್ಟ್ ಮಾಡ್ಕೊಂಡು ಹೊಟ್ಟೋದ್ಮೇಲೆ ಇವಳು ಇಲ್ಲಿ ಬ್ಲ್ಯಾಕ್ ಮೇಲ್ ಶುರು ಮಾಡ್ತಾಳೆ.
ಶ್ರವಣನ್ ಜೊತೆ ಏನು ಮೊಸಳೆ ಕಣ್ಣೀರ್ ಹಾಕ್ತಾ, ಅಲ್ಲ ಬಾವ ಅವತ್ತು ನನ್ ಗಂಡ ಅವಳ ಗಂಡ ಮಾಡಿದ್ದು ಕೂಡ ಕೆಟ್ಟ ಕೆಲ್ಸಾನೆ, ಆ ಅವನು ಎಕ್ಸ್ಪೈರಿ ಡೇಟ್ ಇರುವಂತ ಮೆಡಿಸಿನ್ ಇವಳ ಗಂಡ ತಗೊಂಡೋಗಿ ಮಕ್ಳಿಗೆ ಗುಣ ಬಡ್ಸಕ್ ಹೋಗಿದ್ದ, ಎಷ್ಟೋ ಸಾವಿರಾರು ಮಕ್ಳನ್ನ ಕೊಲ್ಲಕ್ ಹೋಗಿದ್ದ, ಅದು ಒಳ್ಳೆ ಕೆಲ್ಸನ? ಅದು ಮಾಡಿದ್ದನ್ನ ಶ್ರವಣದೇ ತಪ್ಪಂತೆ ಪಾಪಿ. ಆ ಶ್ರವಣ್ ಮಾಡಿದ್ದು ಅಂತ ಹೇಳಿ ಆ ಅಲ್ಲಿ ಅದನ್ನ ಬಿಂಬಿಸಿ ಇವತ್ತು ಪಾಪ ಅವನ ಅವನ ಹೆಂಡತಿನ ಭೂಮಿನ ಎಲ್ಲ ದೂರ ಮಾಡಾಕಿದ್ಲು. ಇದ್ದು ಕೂಡ ಅವನು ಅನುಭವ್ಸಕ್ಕಾಗ್ತಾ ಇಲ್ಲ, ಹಾಗ್ ಮಾಡ್ತಾ ಇದ್ದಾಳೆ ಪಾಪಿ. ಆದ್ರೂ ಕೂಡ ಇವಳ ಸುಖ ಸುಪ್ಪತ್ತಿಗೆಲ್ಲಿ ಮೆರಿತಾ ಮತ್ತೆ ಕೇಳ್ಕೊಳ್ತಾಳೆ, ನಾನು ಅವತ್ತು ನನ್ನ ಗಂಡನ ಕಳ್ಕೊಂಡೆ, ನಿನ್ನಿಂದಾನೇ ತಾನೇ ನನ್ನ ಗಂಡ ನೇಣಾಕೊಂಡಿದ್ದು, ನನ್ನ ಮಗಳು ಅನಾಥೆ ಆದ್ಲು, ನನ್ನ ಮಗಳು ಫಾರಿನ್ ನಲ್ಲಿ ಅಪ್ಪ ಅಮ್ಮ ಇಲ್ದೇನೆ ಅನಾಥವಾಗಿ ಬೆಳೆದ್ಲು, ಯಾವ ಶಿಕ್ಷಣ ಇರುತ್ತೆ ಹೇಳಿ, ತಪ್ಪು ಸರಿ ಅಂತ ಹೇಳಕ್ ಯಾರಿದ್ರು ಹೇಳಿ, ಹಾಗಾಗಿ ನನ್ನ ಮಗಳು ತಪ್ಪು ಮಾಡಿರ್ಬೋದು, ಅವಳು ತಪ್ಪು ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ, ಆದ್ರೆ ಇವತ್ತು ನನ್ನ ಮಗಳು ಜೈಲ್ ಹೋಗೋಕ್ಕೂ ಕೂಡ ನೀವೇ ಕಾರಣ ಆಯ್ತಿದ್ದೀರಾ ಅಂತ ಅಂದ್ಬಿಡ್ತಾಳೆ. ಅಲ್ಲಿಗೆ ಶ್ರವಣ್ ಸಂಪೂರ್ಣ ಕರ್ಗಿ ನೀರಾಗಿ ಹೋಗ್ತಾ ಇಮ್ಮಿಡಿಯೇಟ್ ಆಗಿ ಹೋಗಿ ಯೋಚನೆ ಮಾಡಿ ಆ ಬೈಲ್ ತಗೊಂಡ್ ಬಂದೇ ಬಿಡ್ತಾರೆ. ಈ ಕಡೆ ನಚ್ಚಿ ಅಜಿತನ್ಗೆ ಹೇಳ್ತಾನೆ, ಅಲ್ಲ ಬ್ರೋ ಅಜಿತ್ ಯಾಕೋ ಹಿಂಗೆ ಪದೇ ಪದೇ ಫೋನ್ ಮಾಡ್ತಿ, ಸ್ಟೇಷನ್ಗೆ ಹೋಗಿ ಬರ್ತೀನಿ ತಡಿಯೋ ಅಂದಾಗ ಅದಕ್ಕೆ ನಚ್ಚಿ ಹೇಳ್ತಾನೆ, ಅಲ್ಲ ಬ್ರೋ ನಿನ್ಗೇನ್ ಪ್ರಜ್ಞೆ ಬಿಡುವ ನಿನ್ಗೆ, ಹಾ ಅದ್ಕೆ ಜೊತೆ ಇದ್ದು ಇದ್ದು ನಿದ್ಗೆಟ್ಟಿದೀಯ ಸಂಪೂರ್ಣ, ಕಣ್ಣು ನೋಡಿ ಎಷ್ಟು ಕೆಂಪಾಗಿದೆ, ಈಗ ಅದ್ಕೆಗೆ ಸಾಯ್ಸಕ್ ಹೋಗಿದ್ದವರು ಸಿಕ್ಕಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ವಿ, ಇನ್ನೇನಾಗ್ಬೇಕು ನಿನಗೆ, ಬಂದ್ ಅದ್ಕೆ ಜೊತೆ ಸ್ವಲ್ಪ ಸಮಯ ಕಳಿ, ಜೊತೆಗೆ ಮಲಗಿ ರೆಸ್ಟ್ ತಗೋ ನೀನು, ಅವ್ರಿಗೂ ಖುಷಿ ಆಗುತ್ತೆ ಅಂತ ಹೇಳಂತಾನೆ. ಇಲ್ಲ ಸುಮ್ನಿರೋ ಅಂತ ಹೇಳಿ ಅಜಿತ ಹೊರಟು ಹೋಗ್ತಾನೆ. ಇಲ್ಲಿ ಶ್ರವಣ ಅಂತೂ ಇಂತೂ ಯೋಚನೆ ಮಾಡಿ ಅವಳು ಚುಚ್ಚು ಮಾತಿಗೆ ಪಾಪ ಕರ್ಗೆ ನೀರಾಗಿ ಹೋಗಿ ಬೇಲ್ ತಗೋಬರ್ತಾನೆ. ಬೇಲ್ ತಗೊಬಂದು ಅಜಿತನಿಗೆ ಕೊಡ್ತಾನೆ. ಅಜಿತಿಗೆ ಕೊಟ್ಟ ತಕ್ಷಣ ಅಜಿತ್ ಫಟ್ ಅಂತ ಹೊರದಾಕ್ತಾನೆ. ಹೊರದಾಕ್ ತಕ್ಷಣ ಅಜಿತ ಅಂತ ಕೂಗ್ಕೊಳ್ತಾನೆ ಶ್ರವಣ. ಕೂಗ್ಕೊಂಡ ತಕ್ಷಣ ಅಜ್ಜಿ ಬಂದು ಪಟಾರ್ ಅಂತ ಕೆಣ್ಣೆಗ್ ಕೊಡ್ತಾಳೆ ಶ್ರವಣ್ಗೆ. ಶ್ರವಣ ಸ್ವಲ್ಪನೂ ಅದು ಪ್ರಜ್ಞೆ ಇದೆಯೇನೋ ಅಂತೇಳಿ ಇವ್ಳು ಶುರು ಮಾಡಿದ್ಲು ಮತ್ತೆ ನಾಟಕನ ದೇವಯಾನಿ. ಅತ್ತೆ ನೀವೇನಾದ್ರೂ ಶಿಕ್ಷೆ ಕೊಡಿ ಸ್ವೀಕರಿಸ್ತೀವಿ, ಬಾವ ನೀವೇನ್ ಶಿಕ್ಷೆ ಕೊಟ್ರು ನಾವು ತಗೋತೀವಿ, ದಯಮಾಡಿ ನನ್ ಮಗಳನ್ನ ಬಿಡಿಸ್ಕೊಡಿ, ಏನಾದ್ರೂ ವಯಸ್ಸು ಚಿಕ್ತು ಏನಾದ್ರೂ ಮಾಡ್ಕೊಂಡ್ರೆ ನಾನು ಆಗ್ಲೂ ಒಂಟಿ ತಾನೆ, ಹಾ ಅದಕ್ಕೂ ನೀವೇ ಕಾರಣರಾಗ್ತೀರಾ, ಹಾಗೆ ಹೀಗೆ ಅಂತ ಹೇಳಿ ಪಾಪ ಅವನನ್ನ ಚುಚ್ಚು ಮಾತಿನಿಂದ ಕೊಂದು ಬಿಡ್ತಾಳೆ. ಜೊತೆಗೆ ಇಲ್ಲಿ ಬೈಲು ಯಾವಾಗ ಸಕ್ಸಸ್ ಆಗೋದಿಲ್ವೋ ಇನ್ನ ನನ್ನ ಆಟ ನಡೆಯೋದಿಲ್ಲ ಅಂತ ಹೇಳಿ ಇಮ್ಮಿಡಿಯೇಟ್ ಒಳಕ್ ಹೋಗಿ ಅವನಾಗ್ಲೇ ಅಂತಾನೆ, ಶ್ರೀರಂಗಪಟ್ಟಣದ ಘಟನೆನೂ ಕೂಡ ಮತ್ತೆ ಹೇಳ್ತಾನೆ ದೇವಿಯಾನಿಗೆ, ನಿಮ್ಮನ್ನ ನಂಬೋದಿಲ್ಲ ನಾನು ಶ್ರೀರಂಗಪಟ್ಟಣದಲ್ಲಿ ನೀವು ಮಾಡಿದಂತ ಅನಾಹುತಕ್ಕೆ ಅಂತ ಹೇಳಿ. ಮತ್ತೆ ಅದೇ ಕನ್ಸ್ ಕಾಡಕ್ ಶುರುವಾಗುತ್ತೆ ಅವನಿಗೆ, ಎಲ್ಲಿ ನನ್ನ ಭೂಮಿ ನನ್ನ ಬಿಟ್ಟು ಹೋಗ್ತಾಳ ಬಿಟ್ಟು ಹೋಗ್ತಾಳ ಅಂತ ಪಟ್ ಅಂತ ಕೈ ಹಿಡ್ಕೊಳ್ತಾನೆ. ಭೂಮಿ ನನ್ ಬಿಟ್ಟು ಹೋಗ್ಬೇಡ ನೀನು, ನನ್ ಬಿಟ್ಟು ಹೋಗ್ಬೇಡ ಅನ್ನು, ನಿನ್ ಮಾತು ಕೊಡು ನನಗೆ, ನಿನ್ ನನ್ ಬಿಟ್ಟು ಹೋಗ್ಬೇಡ. ಅದಕ್ ಭೂಮಿ ಅಂತಾಳೆ, ಸಾಹೇಬ್ರಿ ಏನಾಗಿದೆ ನಿಮ್ಗೆ, ನಿಮ್ ಜೊತೆನಲ್ಲೇ ಇದೀನಿ, ಸುಮ್ಮನೆ ಯಾಕೆ ಹಿಂಗ್ ಕನ್ವರಿಸ್ತಿದ್ದೀರಾ? ಇಲ್ಲ ಭೂಮಿ, ನೀನ್ ನನ್ ಬಿಟ್ಟು ಹೋಗ್ಕೊಡ್ದು, ಬಿಟ್ಟು ಹೋಗಲ್ಲ ಅಂತ ಮಾತು ಕೊಡು ನನಗೆ ಅಂತಾನೆ. ಆಯ್ತು ನನ್ ಬಿಟ್ಟು ಹೋಗಲ್ಲ ಸುಮ್ಮನಿರಿ ಅಂತೇಳಿ ಸಮಾಧಾನ ಮಾಡ್ತಾಳೆ ಭೂಮಿ. ಅವನಂತೂ ಕಂಗಾಲಾಗಿ ಹೋಗಿರ್ತಾನೆ ಅಜಿತ.
ಅಜಿತ್ ಮೇಲ್ನೋಟಕ್ಕೆ ಒಪ್ಪಂದದ ಮದ್ವೆ ಅಂತ ಅನ್ಬೋದು ಮಾತಿಗೆ, ಆದ್ರೆ ಅವನ ಅಂತರಂಗದಲ್ಲಿ ಭೂಮಿನ ಒಂದು ಕ್ಷಣ ಬಿಟ್ಟಿರ್ಲಾಗದಷ್ಟು ಅಂಟ್ಕೊಬಿಟ್ಟಿದ್ದಾನೆ. ಇವಳು ಹಾಗೆ ಅಂಟ್ಕೊಂಡಿದ್ದಾಳೆ ಅಜಿತನ್ನ. ಇಬ್ರು ಪರಸ್ಪರ ಹಾಗೇನೆ ಇದೆ ಜೋಡಿ. ಇನ್ನು ಈ ದೇವಯಾನಿ ಇವಳೊಬ್ಳು ಮಧ್ಯೆ ಸರಿ ಹೋಗಿದ್ದು ರೂಮ್ಗೆ ಅಶ್ವಿನಿ ಹೇಳ್ಕೊಡ್ತಾಳೆ, ಅಶ್ವಿನಿ ನಾನ್ ನೇಣು ಹಾಕೊಂಡಂಗ್ ನಾಟಕ ಆಡ್ತೀನಿ, ನೀನ್ ಇಮ್ಮಿಡಿಯೇಟ್ ಆಗಿ ನಿನ್ ಭೂಮಿಗೆ ಫೋನ್ ಮಾಡು, ಭೂಮಿ ಮಾತ್ರ ಇದರಿಂದ ಬಚಾವ್ ಮಾಡಕ್ ಸಾಧ್ಯ ಅಂತ ಹೇಳಿ ಹೇಳ್ಕೊಡ್ತಾಳೆ. ಹೇಳ್ಕೊಡ್ತಿದ್ದಾಗೇನೆ ಆಯ್ತು ಅಂತ ಹೇಳಿ ಇಬ್ರು ಪ್ಲಾನ್ ಮಾಡ್ಕೊಂಡು ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗಿ ಇವಳು ಸುಮ್ನೆ ಮೇಲ್ ನೋಡ್ಕೊಂಡು ಸುಮ್ನೆ ಹಿಂಗ ಆಯ್ಕೊಂಡು ಹಿಂಗ ಅರೆ ಬರೆ ನಾಟಕ ಆಡ್ತಾ ಇರ್ತಾಳೆ. ಆ ನಾಟಕ ಆಡ್ತಿದ್ದಂಗೆ ಓಡ್ ಬರ್ತಾಳೆ ಅಶ್ವಿನಿ. ಫೋನ್ ಮಾಡ್ಬಿಟ್ಟು, ಭೂಮಿ ಭೂಮಿ ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ, ನಾನ್ ಹಿಂಗ್ ಬದುಕೋಲ್ಲ ನನ್ ಮಗಳಿಲ್ದಿದ್ಮೇಲೆ ಅಂತ ಹೇಳಿ ನೇಣ್ ಹಾಕೊಳ್ತಾ ಇದಾರೆ. ಬಾ ಭೂಮಿ ಬೇಗ ಅಂತಾಳೆ. ಓಡ್ ಬರ್ತಾಳೆ ಭೂಮಿ. ಓಡ್ ಬಂದಿದ್ದು, ಯಾಕಮ್ಮ ಅಮ್ಮ ದೇವಯಾನಿ ಅಮ್ಮ ಯಾಕೆ ಹಿಂಗ್ ನೇಣ್ ಹಾಕೋತಾ ಇದೀರಾ, ಪ್ಲೀಸ್ ಬನ್ನಿ, ಬಿಡಿ ಬಿಡಿ. ಇಲ್ಲ ಭೂಮಿ, ನನ್ ಮಗಳಿಲ್ಲದ ಪ್ರಪಂಚದಲ್ಲಿ ನನ್ಗೆ ಯಾಕ್ ಬೇಕು ಹೇಳು, ಇಷ್ಟೆಲ್ಲ ಆದ್ಮೇಲೆ ನಾನ್ ಇನ್ ಬದುಕಿರೋದಿಲ್ಲ, ಈಗ ನೀನ್ ಕೊಲ್ಲಕ್ ಹೋದ್ಲು ಅಂತ ತಾನೇ, ಹೌದಲ್ವಾ, ನಾನು ಹೇಳಿದ್ನ ಅವಳಿಗೆ ಇಂತ ಕೆಲ್ಸ ಮಾಡು ಅಂತ, ಆ ಈಗ ಮಾಡ್ಬಿಟ್ಟಿದ್ದಾಳೆ ಅವಳು, ತಪ್ಪು ಅಂತ ನಾನು ಹೇಳಲ್ಲ, ತಪ್ಪು ಅವಳು ಮಾಡಿದ್ದು ಸರಿ ಅಂತ ನಾನು ಹೇಳೋದಿಲ್ಲ, ಆದ್ರೆ ನೋಡಿ ಈಗ ನನ್ಗೆ ಅವಳಿಲ್ಲದ ಪ್ರಪಂಚ ಬೇಡ ಅಂತ ಹೇಳಿ ಶ್ರವಣು ಬೇಲನ್ನ ಅಜಿತ ತಿರಸ್ಕಾರ ಮಾಡಿದ್ದು, ಅಜ್ಜಿ ಬಂದು ಹೊಡೆದಿದ್ದು, ಇನ್ಯಾರು ನನ್ ಸಹಾಯಕ್ಕೆ ಖಂಡಿತ ಬರೋದಿಲ್ಲ. ಇನ್ನ ಸಂಗೀತನೂ ಬೇಸರ ಪಟ್ಕೊಂಡಿದ್ದಾಳೆ. ಸಂಗೀತ ಅವತ್ತು ಕೂಡ ಅಂತಾರೆ, ಏನ್ ದೇವಯಾನಿ ಇದು, ಆ ನೀ ಮಾಡೋದ್ ಸರಿನಾ ಅಂತ ಹೇಳಿ, ಇನ್ಯಾರು ಸಹಾಯಕ್ಕೆ ಬರಲ್ಲ ಅಂತ ಗೊತ್ತಾಗೇನೆ ಇನ್ನು ಇವಳೊಬ್ಳಿದಾಳಲ್ಲ ಖತರ್ನಾಕ್ ಅಶ್ವಿನಿ, ಇವರಿಬ್ರು ಸೇರ್ಕೊಂಡು ಅಂತೂ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೇ ಬಿಡ್ತಾರೆ. ಆ ಪ್ಲಾನ್ಗೆ ಭೂಮಿ ಬರ್ತಾಳೆ. ಭೂಮಿ ಬರ್ತಿದ್ದಾಗನೆ ಭೂಮಿ ಹೇಳ್ತಾಳೆ, ಮತ್ತೆ ಕಾಲಿಡ್ಕೊಳ್ತಾಳೆ, ಬೇಡ ಅಮ್ಮ ಬೇಡ, ನೀವ್ ಇಳಿದ್ ಬನ್ನಿ, ಬಿಡಿ, ನೀವು ಸಾಯ್ಬಾರ್ದು, ಯಾಕೆ ಹೀಗ್ ಆಡ್ತೀರಾ, ಇಲ್ಲ ಭೂಮಿ ಬಿಡು ನಾನ್ ಸಾಯ್ಬೇಕು, ಬಿಡು ನಾನ್ ಸಾಯ್ಬೇಕು ಅಂತ ಅನ್ಕೊಂಡು ಹಿಂಗೆ ಹಾಕೊಳಕ್ ಹೋಗ್ತಾಳೆ. ಹಾಕೊಳಕ್ ಹೋದಾಗ ಭೂಮಿ ಹೇಳ್ತಾಳೆ, ನಿಮ್ಗೀಗ ಪರಿಹಾರ ಬೇಕು ತಾನೇ, ಹ ಅದು ನಿಮ್ಗೆ ಅಂಜುನ ಯಾವ್ದೇ ಕಾರಣಕ್ಕೂ ಕೂಡ ಜೈಲಲ್ಲಿ ಬಿಡೋ ಹಾಗಿಲ್ಲ, ಅವಳನ್ನ ಬಿಡುಗಡೆ ಮಾಡಿಸ್ಬೇಕು, ಇದೇ ತಾನೇ ನಿಮ್ ಇಚ್ಛೆ, ಹೌದಲ್ಲ, ಹೌದಲ್ವಾ ಅಮ್ಮ, ಬಿಡಿ ನೀವು ತೆಗ್ದು ಬಿಡಿ, ನೇಣು ಹಾಕೋಬಿಡಿ, ಬನ್ನಿ ಕೆಳಕ್ಕೆ, ಕೆಳಗ್ ಬನ್ನಿ, ನಾನ್ ಬಿಡಿಸಿಸ್ತೀನಿ ಅವಳನ್ನ, ಅಂಜುನ ಖಂಡಿತ ನಾನ್ ಬಿಡಿಸಿಸ್ತೀನಿ, ನಿಮ್ಗಾಗಿದ್ರೆ ಖುಷಿ ಆಗುತ್ತಲ್ವಾ ಅಂತಿದ್ದಾಗೇನೆ ಬೆಕ್ಕಸ ಬೆರ್ಗಾಗ್ಬಿಡ್ತಾಳೆ. ಹಂಗೇನೆ ದೇವಯಾನಿ ಪಕ್ಕಂತ ನಿಂತ್ಕೊಳ್ತಾಳೆ, ನನ್ ಪ್ಲಾನ್ ಸಕ್ಸಸ್ ಆಯ್ತಲ್ಲ ಅಂತ ಹೇಳಿ. ಇತ್ತ ಇವಳು ಕೂಡ ಅಶ್ವಿನಿನೂ ಕೂಡ ಏನ್ ಅವಳು ಕೂಡ ಆಶ್ಚರ್ಯ, ಇಷ್ಟು ಬೇಗನೆ ನಮ್ಗೆ ಸಕ್ಸಸ್ ಕಂಡ್ಬಿಡ್ತಲ್ಲ ಅಂತ ಹೇಳಿ. ಅವ್ರು ಆರ್ಸ್ಕೊಂಡಿದ್ದಾರೆ ಯಾರನ್ನ, ಮುಗ್ದೆ ಪಾಪ ಭೂಮಿನ, ಅವ್ಳಿಗೆ ಏನೇ ನೋವಾದ್ರೂ ಕೂಡ ಇನ್ನೊಬ್ರಿಗೆ ಕೆಟ್ಟದ್ ಮಾಡ್ಬಾರ್ದು, ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕು ಅಂತ ಬಯಸುವಂತ ಅಮಾಯಕಿ ಒಳ್ಳೆ ಹುಡುಗಿ ಭೂಮಿನ ಅವಳು ಶಾರದನ ತಾಯಿ ಶಾರದನ ಪಡಿಯಚ್ಚಾಗಿ ಗುಣದಲ್ಲಿ ಎಲ್ಲದರಲ್ಲೂ ಕೂಡ ಇದ್ರೂ ಕೂಡ ಈ ಪಾಪಿ ದೇವಯಾನಿ ಹಂತ ಹಂತವಾಗಿ ಅವಳಿಗೆ ಈ ರೀತಿ ಹಿಂಸೆ ಕೊಡ್ತಲೇ ಇದ್ದಾಳೆ. ಅಂತೂ ಇಂತೂ ಇದಕ್ಕೆ ಹತ್ತತ್ರದಲ್ಲೇ ಅಂತ್ಯ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದೇನೆ.
ಭೂಮಿಗೆ ಒಳ್ಳೆದಾಗ್ತದೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು.